ಮೂರು ಫೋಟೋ ತೋರಿಸ್ತೀನಿ, ಇಮೇಜಸ್. ಅದನ್ನ ಗೆಸ್ ಮಾಡಿ ಗರ್ಲ್ ನೇಮ್ ಕಂಡಿಡ್ರೆ ನಿಮ್ಗೆ 100 ರುಪೀಸ್ ಕೊಡ್ತೀನಿ. ಇದು ಹಿಂದಿ, ಇಂಗ್ಲಿಷ್, ಕನ್ನಡ ಎಲ್ಲ ಒಂದ್ ಸ್ವಲ್ಪ ಮಿಕ್ಸ್ ಮಾಡಿರುತ್ತೆ. ಗೆಸ್ ಮಾಡಿ ಕರೆಕ್ಟಾಗಿ ಹೇಳ್ಬೇಕು, ಓಕೆನಾ? ಫಸ್ಟ್ ಒನ್.
ಈಸಿ ಆಗಿರೋದು ಕೊಡ್ಬೇಕು.
ಈಸಿನೇ, ಈಸಿ. ಟಫ್ ಏನಿಲ್ಲ ಎಲ್ಲ. ಗರ್ಲ್ ನೇಮ್ ಅಂತ ನಿಮ್ಗೆ ಕೇಳ್ತಾ ಇದೀನಿ, ಟಫ್ ಅಂತೀರಾ?
ಬೆಸ್ಟ್.
ವೇಸ್ಟಾ?
ನಾಟ್.
ಏನಂತಾರೆ? ಫಸ್ಟಾ? ಫಸ್ಟ್ ಗರ್ಲ್ ನೇಮ್ ಇರುತ್ತಾ? ಗೊತ್ತಿಲ್ವಾ?
ಸ್ವಲ್ಪ ಕ್ಲೂ ಕೊಡ್ತೀರಾ?
ಈಸ್ಟು ಇಲ್ಲೇ ಐತ್ ನೋಡಿ, is to, west, south, north ಏನಂತಾರೆ ಗೊತ್ತಿಲ್ವಾ?
ಪೂರ್ವ.
ಆ?
ಪೂರ್ವ.
ಪೂರ್ವ ಅಲ್ಲ ಅದು, ಪೂರ್ವ ಅಂದ್ರೆ ಅಯ್ಯೋ, ಆ?
ದಿಶಾ.
ಹಾ, correct answer, Disha. Second one, second Second one.
Disha.
ಹಾ.
ಏನಿದು ಸೆಕೆಂಡ್ ಪಿಕ್ಚರ್?
ಆರ್.
ಅರ್ಚನಾ.
ಹಾ, very last one, last one.
Specs.
S.
ಇದು ಹೇಳಿದ್ರೆ ನೀವು 100 ರೂಪಾಯಿ ಗೆಲ್ತೀರಾ. ಹಣ ಹಣ ಅಂತಂದ್ರೆ ಸ್ವಲ್ಪ ಇದೆ ನಿಂತ್ಕೊಳ್ಳಿ ಹಿಂಗೆ. Okay okay.
Specs Manas Sneha.
Sneha.
ಸ್ನೇಹ ಹೆಂಗ?
ಸ್ನೇಹ.
ಅದು ಹುಡುಗನ ಸ್ಪೆಕ್ಸ್ ಮಾತ್ರ.
ಏನು ಇಲ್ಲ, ಅಲ್ಲಿ ಏನ್ ಕಾಣಿಸ್ತಿದೆ ಅದೇ ಬಿಸಿ. ಏನ್ ಹಿಂಗ್ ಮಾಡ್ತಾ ಇದಾರೆ?
ಮಾನ್ಸಿ.
ಅಯ್ಯ, ಮಾನ್ಸಿ ಅಲ್ಲ. ಹೆಂಗ್ ಬರುತ್ತೆ ಮಾನ್ಸಿ?
ಸ್ಪೆಕ್ಸ್. ಸ್ಪೆಕ್ಸ್ ಎಸ್ ಇಂದ ಶುರು ಆಗುತ್ತಾ? ಸೆಕೆಂಡ್ ಎಸ್ ಕೊಟ್ಟಿರೋದು.
ಸೆಕೆಂಡ್ ಎಸ್ ಇರೋದು, ಆಮೇಲೆ ಇಯರ್ ಇದೆ.
ಸ್ಫೂರ್ತಿ.
ಹೇಳಿ, ಪರವಾಗಿಲ್ಲ.
ಯೋಚನೆ ಮಾಡ್ತಾಳೆ.
ಬರ್ತಾನೆ ಹಿಂದಿನ ಹಿಂದಿನೂ ಕನ್ವರ್ಟ್ ಮಾಡಿ, ಗೊತ್ತಾಗುತ್ತೆ ಬೇಕಾರೆ. ನಾನು ಅವಾಗಲೇ ಹೇಳಿದೀನಿ, ಕನ್ನಡ, ಹಿಂದಿ, ಇಂಗ್ಲಿಷ್ ಎಲ್ಲ ಕನ್ವರ್ಟ್ ಮಾಡಿ ಬೇಕಾದ್ರೆ. ಲಡ್.
ಚಶ್ಮಾ.
ಚಸ್ಮಾ.
ಚಶ್ಮಾ.
ಓಕೆ, ಆನ್ಸರ್ ಹೇಳ ಬೇಡವಾ? ಸ್ವಲ್ಪ ಬೇಗ. ಓಕೆ.
ಚಶ್ಮಾ ಎಸ್ ಖಾನ್.
ಮುಸ್ಕಾನ್, ಮುಸ್ಕಾನ್, ಮುಸ್ಕಾನ್.
ಮುಸ್ಕಾನ್.
मैंने कान.
Finally done it.
So much. Participate.
Nice to meet you, ಅಣ್ಣ.
Thank you.
ನಿಮ್ಗೆ ಮೂರು ಮೀಮ್ಸ್ ತೋರಿಸ್ತೀನಿ, ಕರೆಕ್ಟಾಗಿ ಗೆಸ್ ಮಾಡಿ. ಒಂದು ಗರ್ಲ್ ನೇಮ್, ಒಂದು ಹುಡುಗಿ ನೇಮ್ ಬರುತ್ತೆ, ಅದನ್ನ ಹೇಳ್ಬೇಕು. ಅದು ಒಂದ್ ಸ್ವಲ್ಪ ಹಿಂದಿಗೂ ಇಂಗ್ಲಿಷ್, ಕನ್ನಡ ಎಲ್ಲ ಕನ್ವರ್ಟ್ ಮಾಡ್ಕೊಂಡು ಒಂದು. ಹಾ, ತೆಲುಗು ಎಲ್ಲ ಫುಲ್ ಮಿಕ್ಸ್ ಬರುತ್ತೆ. ಥಿಂಕ್ ಮಾಡಿ ಹೇಳಿ, ಓಕೆನಾ? First one.
Compass. Direction. Diksha. Diksha.
Deeksha.
Disha.
Disha. Okay, correct answer. Second one.
ಆನ್ಸರ್ ಹೇಳಿ.
ರಶಿ.
ರಶಿ ಅಲ್ಲ.
ರಾಶಿ.
ರಾಶಿ ಅಲ್ಲ, ರಾಶಿ ಬಟರ್ಫ್ಲೈ.
ಸಾರಿ ಸಾರಿ.
ನೋಡಿ.
ರಚಿ.
ರಚಿ ಅಲ್ಲ, ರಚ್ಚಿ, ರಚಿತಾರಾಮ್.
ರುಚಿ.
ಏ, ರುಚಿನೂ ಅಲ್ಲ.
ಆರು.
ಆರು. ಓಕೆ.
ಅರ್ಚನಾ.
ಅರ್ಚನಾ, ಹಾ, ಕರೆಕ್ಟ್ ಆನ್ಸರ್. Last one. ಇದೊಂದು ಹೇಳಿ, 100 ರುಪೀಸ್ ಗೆಲ್ಲಿ, 100 ರೂಪಾಯಿ ಗೆಲ್ಲಿ. ಹಾ. ಕರೆಕ್ಟ್. ಹೆಡ್ ಅಂದ್ರೆ ಫೇಸ್. ಹೇಳಿ, ನಾನು ಗೊತ್ತಿಲ್ವಾ? ಮುಸ್ಕಾನ್.
ಮುಸ್ಕಾನ್.
ಕಾನ್. ಕಿವಿ, ಕಾನ್. ಇಂಗ್ಲಿಷ್ ಒಂದು ಗರ್ಲ್ ನೇಮ್ ಗೆಸ್ ಮಾಡಿ ಹೇಳಿದ್ರೆ, ಮೂರ್ ಗರ್ಲ್ ನೇಮ್ ಹೇಳ್ಬೇಕು. ಕರೆಕ್ಟಾಗಿ ಹೇಳಿದ್ರೆ 100 ರುಪೀಸ್ ಕೊಡ್ತೀನಿ, ಓಕೆನಾ? ಫಸ್ಟ್ ಒನ್ ಗೆಸ್ ಮಾಡಿ. ಹಾ, ಕನ್ನಡ, ಹಿಂದಿ, ಇಂಗ್ಲಿಷ್ ಎಲ್ಲ ಮಿಕ್ಸ್ ಮಾಡ್ಕೊಂಡ್ ಬೇಕಾದ್ರೆ ಗೆಸ್ ಮಾಡ್ಬೋದು, ಏನಿಲ್ಲ.
Kannada.
ಹಾ? ಕನ್ನಡ ಅಂದ್ರೆ ಹಿಂದಿಲೇ ಗೊತ್ತಾಗುತ್ತೆ ನೋಡಿ ಬೇಕಾದ್ರೆ.
ಕೌಮದಿ.
ಕೌಮುದಿ.
Are you comedy me?
Kaumudi ಅಲ್ಲ.
Gayatri.
Gayatri, correct answer. ಗಾಯಿ ಮರ tree, Gayatri. Okay, second one, second one.
Shruti.
Shruti, Shruti just 80%, 20%. ಇನ್ನೊಂದು ಸ್ವಲ್ಪ ಟ್ರೈ ಮಾಡಿದ್ರೆ ಬರುತ್ತೆ answer. Tell me, shoe shoe shoe, tell me shoe.
Shoe തന്നെയാണോ?
Shoe correct. ಶುರು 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 ನೈ. 99%, just 1%. ನೀವು ಇನ್ನೊಂದು ಸ್ವಲ್ಪ ಹೇಳಿದ್ರೆ ನಾನು ಹೇಳ್ತೀನಿ ಬೇಕಾದ್ರೆ. ಶ್ರುತು ನೈ.
ಶ್ರುತಿ.
ಹಾ, correct answer. Shruti, T, Shruti. First Shruti, Shruti. ಹಾ, okay, last one, last one. Oh, sun.
Salman Khan.
Salman Khan ನೈ. ಹಾ, ನೈ ನೈ.
ಸನ್.
ಸನ್ವಾ.
ಸಣ್ಣല്ലേ, ಮೂಣಾಣೋ? ಸಣ್ಣ.
Moon, Moon, Moon.
ಮೂಣಾಣೋ? ಸನ್ಮುಖಿ ಅಲ್ಲ, ಚಂದ್ರನಾಣೋ?
ಹಾ, ಚಂದ್ರ.
Chandramukhi.
Chandramukhi. Correct answer. Thank you so much participate. ಚೆನ್ನಾಗಿದ್ದೀರಾ? ಅದು ಫೋಟೋ ತೋರಿಸ್ತೀನಿ, ಗೆಸ್ ಮಾಡಿ. ಒಂದು ಹುಡುಗಿ ಗರ್ಲ್ ನೇಮ್ ಬರುತ್ತೆ, ಗೆಸ್ ಮಾಡಿ, ಓಕೆನಾ? ಗೆಸ್ ಮಾಡಿ, 100 rupees. Okay, first one.
Gaumathi.
ಹಾ, ನೈ, ಗೌಮತಿ.
ಕುಮಾರಿ.
ಹಾ, ಕುಮಾರಿ ನೈ, ಕುಮಾರಿನೂ ಅಲ್ಲ.
ಗಾಯತ್ರಿ.
ಹಾ, correct, Gayatri. Gayatri, Gayatri. Second one.
Shruti, Shruti. Shruti.
Shruti, correct. Last one, last one.
What is Moon.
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 Kiya. Moon.
Moon Kiya, Moon ಕಿ. ಅದು ಹೊಸ ಹೆಸರು ಇದು. ಇದು key, clue, key. Okay.
This one.
Okay, ಗೊತ್ತಿಲ್ವಾ?
Chandra.
Mukhi, Chandramukhi. Mukhi, moon. Thank you so much.
देखो रे देखो रे ಬಾಳೆ ದಿಂಡು, ಯಾವ ಕಡೆ ನೋಡಿದರು ದುಂಡು ತುಂಡು.